Hi friends, welcome back to my channel. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹತ್ತು ಗಂಟೆ. ಇವಾಗ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಿದ್ದಾಯಿತು. ಇವಾಗ ನಾವು ತಿಂಡಿ ತಿನ್ನೋಣ ಅಂಥೇಳಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ನಮ್ಮಮ್ಮ ಕೊಟ್ಟು ಕಳಿಸಿದ್ರು. ಸೊ ಇವತ್ತು ನಮ್ಮ ಮನೇಲಿ ತಿಂಡಿ ಇಡ್ಲಿ ಮತ್ತು ಚಟ್ನಿ ಅಷ್ಟೇ, ಏನೋ ಸಾಗು ಏನೂ ಮಾಡಿಲ್ಲ ಇವತ್ತು. ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಕಂಟಿನ್ಯೂ ಇವಾಗ ಇವಾಗಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇವತ್ತು ನಮ್ಮ ಮನೇಲಿ ಇಡ್ಲಿ, ಯಾವತ್ತು ಇಡ್ಲಿ ನಮ್ಮಮ್ಮ ಮಾಡಿರ್ತಾರೋ ಅವತ್ತೆಲ್ಲ ಬರೀ ಇಡ್ಲಿನೇ ತಿಂತಾರೆ ನಮ್ಮ ಹುಡುಗರು. ನಮ್ಮಿಬ್ಬರು ಮಕ್ಕಳು ಅಷ್ಟೇ, ಇಡ್ಲಿ ಅಂದರೆ ಅದೇನು ಇಷ್ಟನೋ. ನಮ್ಮ ತೇಜುಗಂತೂ ಸಿಕ್ಕಾಪಟ್ಟೆ ಇಷ್ಟ ಇಡ್ಲಿ ಅಂದರೆ. ನಮ್ಮ ನಮ್ಮ ನಾನು ತುಂಬಾ ಟೂ ಇಯರ್ಸ್ ಆಯಿತು ಇವಾಗ ತೆಗ್ದಿದ್ದೀನಿ ನಾನು ಇಡ್ಲಿ ಪಾತ್ರೆನ. ಮನೆ ಮಾಡ್ಕೊಡ್ತಾಯಿದ್ರು ಇಡ್ಲಿ ಮಕ್ಕಳಿಗೆ ಹೋಗ್ಬೇಕಾದ್ರೆ ಹಂಗೆ ಕೊಟ್ಟು ಕಳಿಸ್ತಾಯಿದ್ರು ಸ್ಕೂಲ್ಗೆ ಹೋಗ್ಬೇಕಾದ್ರೆ, ಅಂದವೇ ತೇಜಿಗೆ ಚೋಟಿಗೆ ಎಲ್ಲ. ಬಟ್ ಇವತ್ತು ಸ್ವಲ್ಪ ನಮ್ಮ ಪತಿಯವ್ರಿಗೆ ಹುಷಾರಿರಲಿಲ್ಲ ಬೆಳಗ್ಗೆ, ಹಂಗಾಗಿ ಅವ್ರಿಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ತೇಜಿಗೆ ತೊಗೊಂಬರಪ್ಪ ಅಂತ ಹೇಳಿದೆ. ತಂದುಕೊಟ್ಟು ಮತ್ತೆ ಅವನು ಸ್ಕೂಲ್ಗೆ ಹೋದ, ಅಲ್ಲೇ ತಿಂದ್ಬಿಟ್ಟು ಹಂಗೆ ತಗೊಂಡು ಹೋಗಿದ್ದಾನೆ. ಇವಾಗ ನಾವು ತಿಂಡಿ ತಿನ್ನಬೇಕು. ಚಟ್ನಿ ಮಾಡಿದ್ದೀನಿ.
ಇವತ್ತು ಇಡ್ಲಿ ಹಿಟ್ಟು ಮತ್ತು ಇಡ್ಲಿ ಎರಡೂ ಕೊಟ್ಟು ಕಳಿಸಿರೋದ್ರಿಂದ ನಂಗೆ ಸ್ವಲ್ಪ ಕೆಲಸ ಕಡಿಮೆನೇ ಅಂತಲೇ ಹೇಳ್ಬೋದು. ನಾನು ಆವಾಗಲೇ ನಿಮಗೆ ಮಿಸ್ಸಾಗಿ ಇಡ್ಲಿ ಹಿಟ್ಟು ಕೊಟ್ಟಿರೋದನ್ನ ನಿಮ್ಗೆ ಹೇಳಲಿಲ್ಲ, ಬರೀ ಇಡ್ಲಿ ಕೊಟ್ಟಿದ್ರು ಅಂತ ಹೇಳಿದ್ದೆ ನಾನು. ಇಡ್ಲಿ ಕೊಟ್ಟಿರೋದ್ರಿಂದ ನಮ್ಮಮ್ಮ ಏನಕ್ಕೆ ಇಡ್ಲಿ ಕೊಟ್ಟು ಕಳಿಸಿದ್ರು ಅಂದರೆ, ಸಡನ್ನಾಗಿ ಏನಾದರೂ ಯಾರಿಗಾದ್ರೂ ಹೊಟ್ಟೆ ಹಸ್ದ್ರೆ ತಿನ್ಕೊತಾರೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಡ್ಲಿ ಹಿಟ್ಟನ್ನ ಇಡ್ಲಿನ ಕೊಟ್ಟು ಕಳಿಸಿದ್ರು. ಇಡ್ಲಿ ಹಿಟ್ಟನ್ನು ಕೊಟ್ಟು ಕಳಿಸಿದ್ರು. ಯಾಕೆಂದರೆ ಇಡ್ಲಿ ಹಿಟ್ಟು ಏನಕ್ಕೆ ಕೊಟ್ಟು ಕಳಿಸಿದ್ರು ಅಂದರೆ, ಬೇಕಾದರೆ ಇಡ್ಲಿನಾದರೂ ಮಾಡ್ಕೊಳ್ಳಿ, ಇಲ್ಲ ದೋಸೆನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ನಮ್ಮಮ್ಮ ಯಾವತ್ತು ರುಬ್ಬಿದ್ರೂ ದೋಸೆಗಾಗೋ ಥರನೇ ರುಬ್ಬಿರ್ತಾರೆ. ಹಂಗಾಗಿ ಯಾವತ್ತು ಚೋಟಿಗೆ ನಾನು ಇಡ್ಲಿ ತಿಂದ್ಬಿಟ್ಟು ಹೋಗ್ತೀನಮ್ಮ ಅಂತ ಅಂದ. ಸರಿ, ಅವ್ನಿಗೆ ಇಡ್ಲಿನೂ ತಿಂದು ಓ ಬಾಕ್ಸ್ಗೂ ಇಡ್ಲಿ ತೊಗೊಂಡೋದ. ಮತ್ತು ನಮ್ಮ Teju, ಅಮ್ಮ ನಾನು ಹಂಗೆ ಹೋಗಿ ಅಲ್ಲೇ ತಿನ್ಕೋತೀನಿ, ತಿನ್ಕೊಂಡು ತೊಗೊಂಡು ಹೋಗ್ತೀನಿ ಅಂತ ಅವನು ಕೂಡ ಹಂಗೆ ಹೋದ.
ಫ್ರೆಂಡ್ಸ್, ಇಡ್ಲಿ ರೆಡಿಯಾಗಿದೆ. ಆದರೆ ರೆಡಿಯಾಗೋಷ್ಟರಲ್ಲಿ ನಮ್ಮ ಪತಿಯವರು ಕೆಲ್ಸಕ್ಕೆ ಹೊರಟ್ರು, ಯಾರೋ ಕಾಯ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಏನಕ್ಕೆ ನಾನು ಇಡ್ಲಿ ದೋಸೆ ಮಾಡಲ್ಲ ಅಂತ ಅಂದರೆ, ದೋಸೆ ಮತ್ತು ಇಡ್ಲಿ ನಮ್ಮ ಪತಿಯವ್ರಿಗೆ ನನಗೆ ಒನ್ ಟೈಮ್ ತಿನ್ನೋದಕ್ಕೆ ಇಷ್ಟ ಅಷ್ಟೇ. ಆಮೇಲೆ ನಮ್ಗೆ ಇಷ್ಟ ಆಗಲ್ಲ. ಎರಡನೇ ಟೈಮ್ ತಿನ್ನಬೇಕು ಅಂದರೆ ಖಂಡಿತ ಇಷ್ಟ ಇಲ್ಲ. ಅದೇ ನಾನು ಇಬ್ಬರು ಮಕ್ಕಳು ಕೂಡ ಬೆಳಗ್ಗೆಯಿಂದ ರಾತ್ರಿ ಕೊಟ್ರು ತಿಂತಾರೆ. ಆದರೆ ಇದು ಅಷ್ಟು ಒಂದೇ ಸಮ ತಿನ್ನೋದು ಒಳ್ಳೇದಲ್ಲ ಇಡ್ಲಿ, ಯಾಕೆಂದರೆ ಒಂಥರ ಉದ್ದಿನಬೇಳೆ ಎಲ್ಲ ಹಾಕಿರ್ತೀವಲ್ವ, ಸೊ ಗ್ಯಾಸ್ಟ್ರಿಕ್ ಥರ ಆಗ್ಬೋದು ಅಂತ ಅನ್ ನನ್ನ ಪ್ರಕಾರ ಒಂದ್ಸರಿ ಹಾಗಾಗಿತ್ತು ನಮ್ಮ Teju ಚಿಕ್ಕವನಲ್ಲಿದ್ದಾಗ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಡಿಮೆನೆ. ನಮ್ಮಮ್ಮ ಏನು ನಮ್ಮಮ್ಮಂಗೆ ನಮ್ಮ ಅಪ್ಪಾಜಿಗೆ ಸಿಕ್ಕಾಪಟ್ಟೆ ಇಷ್ಟ, ಬೆಳಗ್ಗೆಯಿಂದ ರಾತ್ರಿವರೆಗೂ ಬೇಕಾದ್ರೆ ಅದನ್ನೇ ತಿಂತಾರೆ ಅವರು ಕೂಡ. ನಮ್ಮನೆ ರಿಲೇಷನಲ್ಲಿ ಎಲ್ಲರಿಗೂ ಇಷ್ಟನೇ ಇಡ್ಲಿ ಅಂದರೆ, ನನಗೆ ನನ್ನ ಪತಿಯವ್ರಿಗೇನು ಇಷ್ಟ ಇಲ್ಲ. ಅದಕ್ಕೋಸ್ಕರ ನಾವು ಮಾಡೋಕ್ಕೆ ಹೋಗಲ್ಲ. ಏನು ನಾವು ಜಾಸ್ತಿ ತಿಂತೀವಿ ನಾವು ಅದನ್ನು ಮಾಡ್ಕೋಬೋದು, ಯಾವುದನ್ನು ಇಷ್ಟಪಡಲ್ಲ ಅದನ್ನು ಸ್ವಲ್ಪ ಮಾಡೋದು ಕಡಿಮೆನೇ ಎಲ್ಲರ ಮನೇಲೂ. ಹಾಗಾಗಿ ನಾನು ಮಾಡ್ತಿರ್ಲಿಲ್ಲ. ನಮ್ಮ Teju ಫ್ರೆಂಡ್ ಒಬ್ಬ ಕೇಳ್ತಿದ್ನಂತೆ ಅವ್ನು ನಮ್ಮ Teju ಹತ್ರ, ಏನೋ ನಿಮ್ಮಮ್ಮ ಯಾವಾಗಲೂ ರೈಸ್ ಐಟಮೇ ಮಾಡ್ತಿರ್ತಾರೆ, ಇಡ್ಲಿ ದೋಸೆ ಮಾಡಲ್ವಾ ನಿಮ್ಮ ಮನೇಲಿ ಅಂತ ಕೇಳ್ತಿದ್ನಂತೆ. ಅದಕ್ಕೆ ನೋಡಪ್ಪ ಇವತ್ತು ಇಡ್ಲಿ ಮಾಡ್ತಾಯಿದ್ದೀವಿ ನಮ್ಮ ಮನೇಲಿ, ಬಿಸಿದು ಇರಲಿ ಸಾಕು ಅಂತಂದ್ಬಿಟ್ಟು ಒಂದೇ ಒಂದು ಟೈಮ್ ಇಟ್ಟೆ, ಒಂದು ದಿಬ್ಬೆ ಇಟ್ಟಿದ್ದೀನಿ. ಈಗ ಎರಡನೇ ದಿಬ್ಬೆ ಏನಿದ್ರು ನಮ್ಮ ಮಕ್ಕಳು ಬಂದಾಗ ಇಟ್ಕೊಂಡ್ರೆ ಆಯಿತು. ನಮ್ಮ ಪತಿಯವ್ರು ಆಮೇಲೆ ಬರ್ತಾರೆ.
ನನಗಂತೂ ತುಂಬಾ ಹಸಿವಾಗ್ತಿತ್ತು. ಸೊ ನಾನೂ ತಿಂಡಿ ತಿನ್ಬಿಡೋಣ, ತಿಂಡಿ ತಿಂದ್ಬಿಟ್ಟು ಕೆಲಸ ಶುರು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ತಟ್ಟೆಗೆ ಹಾಕ್ಕೊಂಬಂದೆ.
ಇವಾಗ ತಿಂಡಿ ಆಯಿತು ಫ್ರೆಂಡ್ಸ್, ಇವಾಗ ತಿಂಡಿ ತಿಂದಿದ್ದಾಯಿತು. ಇನ್ನು ನೋಡಿ ನೆಲ ಒರೆಸ್ಬೇಕು, ಎಲ್ಲ ಚೇರೆಲ್ಲ ತೆಗ್ದಿಕ್ಕಿದ್ದೀನಿ. ಪೂಜೆ ಮಾಡಬೇಕು, ಶುಕ್ರವಾರ ಇವತ್ತಿನ ಪೂಜೆ ಮಾಡಿಲ್ಲ. ಪಾತ್ರೆ ತೊಳಿಬೇಕು ಸ್ವಲ್ಪ, ಇವಾಗ ತಿಂದಿರೋದು ಮಾತ್ರ ಇದೆ, ಆವಾಗಲೇ ತೊಳೆದಿಟ್ಟೆ. ಎಣ್ಣೆ ಹಚ್ಕೊಂಡಿದ್ದೀನಿ ಚೆನ್ನಾಗಿ. ಮೂರು ನಾಲ್ಕು ದಿನ ಆಗಿತ್ತು ಎಣ್ಣೆ ಹಚ್ಕೊಂಡು. ಯಪ್ಪ ಎಣ್ಣೆ ಹಚ್ದಲ್ಲೇ ಅದು ಹೇಗಿರ್ತಾರೋ ಏನೋ ಗೊತ್ತಿಲ್ಲ ಒಬ್ರೊಬ್ಬರು. ಎಷ್ಟೊತ್ತಿಗೆ ಎಣ್ಣೆ ಹಚ್ಚೋಣ ಅನ್ನಿಸ್ತು. ಸೊ ಎಣ್ಣೆ ಹಚ್ಚಿದಾಯಿತು, ಇವಾಗ ತಿಂಡಿನೂ ಆಯಿತು. ಇವಾಗ ಏನಿದ್ರು ನಂದು ಕ್ಲೀನಿಂಗ್ ಅಂದರೆ ಕಸ ಗುಡಿಸಿದ್ದೀನಿ, ನೆಲ ಒರೆಸ್ಬೇಕು, ಚೇರೆಲ್ಲ ಮೇಲೆ ಎತ್ತಿಟ್ಟಿದ್ದೀನಿ. ಬೆಳಗ್ಗೆ ಹೊತ್ತು ಎದ್ದೇಳಬೇಕಾದ್ರೆ ಎಷ್ಟೊತ್ತಿಗಪ್ಪ ಮತ್ತೆ ಮಲಿಕೋತೀನಿ ಅಂತ ಅನಿಸುತ್ತೆ. ಆದರೆ ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗುತ್ತೆ ನಂದು. ಇವತ್ತು ಸ್ವಲ್ಪ ನಮ್ಮ Tejuಗೆ ಸಿಕ್ಕಾಪಟ್ಟೆ ಬರೆಯೋದಿತ್ತು, ಅವನಿಗೆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಮಾಡ್ತಾಯಿದ್ದಾರೆ. ಇನ್ನೇನು ಎಕ್ಸಾಮ್ ಬಂತು, ಮಾರ್ಚ್ ಫಿಫ್ಟೀನ್ತ ಸಿಕ್ಸ್ಟೀನ್ತ ಸಮಥಿಂಗ್ ಇರಬೇಕು ಎಕ್ಸಾಮು. ಏಯ್ತ್ ಅಲ್ವಾ, ಪಬ್ಲಿಕ್ ಇರೋದ್ರಿಂದ ಅವನಿಗೆ ಸ್ವಲ್ಪ ಜಾಸ್ತಿನೇ ಪೋರ್ಷನ್ಸ್ ಇದೆ. ಹಂಗಾಗಿ ಸಿಕ್ಕಾಪಟ್ಟೆ ಬರೆಯೋದಿತ್ತು. ಸ್ವಲ್ಪ ನಾನು ಕೂಡ ಬರ್ಕೊಟ್ಟೆ ಪಾಪ ಅವನಿಗೆ, ಯಾಕೆಂದರೆ ಅವ್ನಿಗೆ ಓದೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಹಂಗಾಗಿ ಎಷ್ಟೊತ್ತಿಗೆ ಈ ಎಕ್ಸಾಮ್ ಮುಗ್ದುಬಿಡುತ್ತೆ ನಮ್ಮ Tejuದು ಅಂತ ಅನ್ನಿಸ್ಬಿಟ್ಟಿದೆ ನನಗಂತೂ. ಅಷ್ಟೊಂದು ನನಗೆ ಬೇಜಾರಾಗುತ್ತೆ, ಅವ್ನು ಯಾವಾಗಲೂ ಬರೀತಾ ಇರ್ತಾನೆ ಅಂತಲೇ ನಾನು ಬರ್ಕೊಡ್ತಾ ಇದ್ದೀನಿ. ನನಗೆ ಬೇಜಾರಾಗುತ್ತೆ ಯಾವಾಗ ನನ್ನ ಮಗ ಸ್ವಲ್ಪ ಅವನಿಗೆ ಎಕ್ಸಾಮ್ ಮುಗೀತು ಅಂದರೆ ನನಗೆ ಫ್ರೀ ಆಗುತ್ತೆ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ, ಎಲ್ಲ ಕೆಲಸ ಎಲ್ಲ ಮಾಡಿ.
ಇವಾಗ ಮುಗೀತು ನನ್ನ ಪೂಜೆ ಕೆಲಸ ಎಲ್ಲನೂ. ಇನ್ನು ಬಟ್ಟೆ ಒಂದು ಮರ್ಚಾಕೋದಿದೆ, ಮರ್ಚಾಕಬೇಕು. ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ಇದೆ, ಅದನ್ನು ಸಂಜೆಗೆ ಒಣಗಾಕಬೇಕು. ಟೈಮ್ ಬಂದು ಇವಾಗ ಹನ್ನೆರಡು ಮುಕ್ಕಾಲಾಗಿದೆ. ಉಲ್ಟಾ ಕಾಣ್ಬೋದು ನಿಮಗೆ ಅಂದ್ಕೊತೀನಿ. ಹನ್ನೆರಡು ಮುಕ್ಕಾಲಾಗಿದೆ. ಇವಾಗ ಸ್ವಲ್ಪ ಹೊತ್ತು ಮಲಗಿ ನಮ್ಮ ಹುಡುಗರು ಬರೋ ಅಷ್ಟೊತ್ತಿಗೆ ಒಂದು ಅವರ್ ಸ್ವಲ್ಪ ನಿದ್ದೆ ಮಾಡಿದ್ರೆ ಸರಿ ಹೋಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಆಮೇಲೆ ಸಿಗ್ತೀನಿ ನಿಮಗೆ. ನಿದ್ದೆ ಮಾಡಿ ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ನಮ್ಮ ಚೋಟು ಸ್ಕೂಲಿಂದ ಬರಬೇಕಾದ್ರೇ ಹತ್ಕೊಂಡು ಬರ್ತಿದ್ದಾನೆ. ಅವರಪ್ಪ ಏನೋ ಕೊಡಿಸ್ಲಿಲ್ವಂತೆ ಅಂಗಡೀಲಿ, ಅದಕ್ಕೆ ನೋಡಮ್ಮ ಪಪ್ಪ ಕೊಡಿಸಿಲ್ಲ ಅಂತ ಅಳು ಒಂದೇ ಸಮ ನಮ್ಮ ಪುಟಾಣಿದು. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಇದು. ಇವತ್ತು ಶನಿವಾರ ಆಗಿರೋದ್ರಿಂದ ತಿಂಡಿ ಅವಲಕ್ಕಿ ಮಾಡ್ತಾಯಿದ್ದೀನಿ. ಏಕೆಂದರೆ ಅವಲಕ್ಕಿನ ಬಿಸಿ ಇದ್ರಲ್ಲಿ ತಿಂದ್ರೇ ಮಾತ್ರ ಚೆನ್ನಾಗಿರುತ್ತೆ, ಬಾಕ್ಸ್ಗೆಲ್ಲ ಚೆನ್ನಾಗಿರಲ್ಲ. ಮತ್ತು ನಮ್ಮ Teju ಇಷ್ಟನೂ ಪಡಲ್ಲ. ಹಂಗಾಗಿ ನಮ್ಮ ಚೋಟಿಗಂತೂ ತುಂಬ ಇಷ್ಟ. ಇವನು ಕಳ್ಳ ಇನ್ನು ನಿದ್ದೆ ಮಾಡ್ತಿದ್ದಾನೆ, ಆ ಥರ ಆ್ಯಕ್ಟಿಂಗ್ ಮಾಡ್ತಿದ್ದಾನೆ. ನಿದ್ದೆ ಮಾಡಾಗಿದೆ, ಆ್ಯಕ್ಟಿಂಗ್ ಮಾಡ್ತಿದ್ದಾನೆ ನೋಡಿ. ಎದ್ದೋಳ ಅಂದರೆ ಅದೇ ರಜೆ ಇದ್ದಾಗ ಮಾತ್ರ ಐದುವರೆಗೆ ಆರು ಗಂಟೆಗೆ ಎದ್ಬಿಡ್ತಾನೆ. ಇವತ್ತು ಮಾತ್ರ ಈ ಥರ ಮಾಡ್ತಾನೆ ಸ್ಕೂಲಿದ್ದಾಗ. ಹಂಗೆ ನಾನು ನಮ್ಮ ಪತಿಯವರು ಮಿಕ್ಸ್ ಸೊಪ್ಪು ತಂದಿದ್ದರು. ಮಿಕ್ಸ್ ಸೊಪ್ಪಲ್ಲಿ ಮಶಪ್ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಅದನ್ನು ಕೂಡ ಮಾಡಿಬಿಡೋಣ ಅಂತಂದ್ಬಿಟ್ಟು ಅದನ್ನು ರೆಡಿ ಮಾಡ್ತಾಯಿದ್ದೆ. ಈ ಕಡೆ ಅವಲಕ್ಕಿನೂ ಮಾಡ್ತಾಯಿದ್ದೆ, ಆ ಕಡೆ ಸಾಂಬಾರಿಗೂ ಕೂಗಿಸ್ಕೊಂಡೆ. ಎರಡೂ ಬೇಗ ಬೇಗ ಮಾಡ್ತಾಯಿದ್ದೆ. ನಮ್ಮಮ್ಮಂಗೂ ನಮ್ಮಮ್ಮಂಗೆ ನಾನು ಮಾಡೋ ಮಶಪ್ ಸಾರು ಅಂದರೆ ತುಂಬ ಇಷ್ಟ. ಅಂದರೆ ನಾನು ಮಾಡೋ ಎಲ್ಲ ಅಡುಗೆನೂ ಇಷ್ಟನೇ. ನಮ್ಮ ಅಪ್ಪಾಜಿ ಏನು ಮಾಡ್ತಿದ್ರು, ಅವ್ರಿಗೆ ಮಶಪ್ ಸಾರು ಅಂದ್ರೇ ಇಷ್ಟ ಇಲ್ಲ. ಸೊಪ್ಪಿಂದು ಏನೇ ಐಟಮ್ ಇಷ್ಟ, ಯಾವುದೇ ಐಟಮ್ ಮಾಡಿದ್ರು ನಮ್ಮಮ್ಮ ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ಅದು ಏನು ಅಂತ ಗೊತ್ತಿಲ್ಲ. ಬಟ್ ನಾನು ಹಂಗೆ ಅಂದ್ಕೊಂಡು ಓ ಲಾಸ್ಟ್ ಟೈಮು ಮಶಪ್ ಸಾರು ಮಾಡಿದಾಗ ನಾನು ನಮ್ಮಮ್ಮಂಗೆ ಮಾತ್ರ ಕೊಟ್ಟು ಕಳಿಸಿದ್ದೆ. ಮಶಪ್ ಸಾರನ್ನ ಸ್ವಲ್ಪ ಕೊಟ್ಟು ಕಳಿಸಿದ್ದೆ. ಆವಾಗ ನಮ್ಮ ಅಪ್ಪಾಜಿನೂ ಊಟ ಮಾಡಿದ್ರಂತೆ ಚೆನ್ನಾಗಿದೆ ಅಂದ್ಕೊಂಡು. ಅದಕ್ಕೆ ಈ ಸರಿ ಈ ಸರಿ ಇಬ್ಬರು ಹೆಂಗೂ ಊಟ ಮಾಡ್ತಾರಲ್ಲ, ಒಂದು ಟೈಮ್ ಆಗತ್ತೆ ಅವ್ರಿಗೆ ಅಂತ ಅಂದ್ಬಿಟ್ಟು ಸಾಂಬಾರನ್ನು ಕೊಟ್ಟು ಕಳ್ಸೋಣ Teju ಕೈಲಿ ಅಂತ ಅಂದ್ಬಿಟ್ಟು ತಿಂಡಿ ಸಾಂಬಾರು ಎರಡು ಕೂಡ ಬೇಗ ಬೇಗ ಮಾಡ್ತಾಯಿದ್ದೆ.
ಅವ್ರಿಗೂ ಅವ್ರಿಗೆ ನಾನು ಏನು ಮಾಡಿದ್ರು ಇಷ್ಟನೇ. ನಾನು ಯಾಕೆ ಅವ್ರಿಗೆ ತಿಂಡಿ ಎಲ್ಲ ಕೊಟ್ಟು ಕಳಿಸ್ತೀನಿ ಅಂದರೆ, ಅಂದರೆ ಅವ್ರಿಗೆ ಏಜ್ ಆಗಿದೆ ಅಲ್ವಾ, ಅಟ್ಲೀಸ್ಟ್ ಸ್ವಲ್ಪ ಹೊತ್ತು ಫ್ರೀಯಾಗಿರಲಿ. ಯಾವ ಒಂದೇ ಸಮ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಕಷ್ಟ ಆಗುತ್ತೆ. ಮತ್ತು ಆ ನೋವು ಈ ನೋವು ಅಂತ ಹೇಳಿದ್ರೆ ನಾವೇ ನೋಡಬೇಕು, ಅದನ್ನೆಲ್ಲ ಮಕ್ಕಳೇ ನೋಡಬೇಕಲ್ವ. ಅದ್ರ ಬದಲು ಸ್ವಲ್ಪ ರೆಸ್ಟ್ ಕೊಟ್ಟರೆ ನಮಗೂ ಒಳ್ಳೆಯದು ಅವ್ರಿಗೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನೇ ತಿಂಡಿ ಅಡುಗೆ ಹೆಂಗಿದ್ರು ಆನ್ the way ನಮ್ಮ Teju ಹೋಗಿ ಹೋಗ್ತಾ ಇರ್ತಾನೆ ಸ್ಕೂಲ್ಗೆ. ಅವನಿಗೂ ಕೂಡ ಅವ್ರ ಅಜ್ಜಿ ತಾತನ ನೋಡ್ಕೊಂಡು ಹೋಗಬೇಕು ಅನ್ನೋ ಆಸೆ. ನಮ್ಮ ಅಪ್ಪಾಜಿ ನಮ್ಮ ಅಮ್ಮಂಗೂ ಕೂಡ ನಮ್ಮ Teju ಕಂಡ್ರೆ ಸಿಕ್ಕಾಪಟ್ಟೆ ಪ್ರೀತಿ ಜಾಸ್ತಿ ಮೊಮ್ಮಗನ ಮೇಲೆ. ಹಂಗಾಗಿ ಅವ್ರಿಗೂ ಒನ್ ಟೈಮ್ ನೋಡ್ದಂಗೆ ಆಗತ್ತೆ ಅಂದ್ಕೊಂಡು ಎಲ್ಲನೂ ಆಗತ್ತೆ ಅಲ್ವಾ. ಇತ್ತ ಅಡುಗೆ ತಿಂಡಿನೂ ಕೊಟ್ಟಂಗೆ ಆಗತ್ತೆ, ಅಡುಗೆ ಮಾಡಿರೋ ಸಾಂಬಾರಾಗಲಿ ತಿಂಡಿ ಮಾಡಿರೋದಾಗಲಿ ಅದು ಕೊಟ್ಟಂಗೂ ಆಗತ್ತೆ, ಮತ್ತು ಅವರು ಕೂಡ ಇಬ್ಬರು ನೋಡ್ದಂಗೂ ಆಗತ್ತೆ. ಇವನಿಗೆ ಇವನ ಮೇಲೆ ಜಾಸ್ತಿನೇ ಪ್ರೀತಿ ನಮ್ಮ ದೊಡ್ಡ ಮಗನ ಕಂಡ್ರೆ, ನಮ್ಮ ಅಪ್ಪಾಜಿ ಅಮ್ಮಗೆ ದೊಡ್ಡ ಮೊಮ್ಮಗನ ಕಂಡ್ರೆ. ಚಿಕ್ಕವನು ಕಂಡ್ರೂ ಪ್ರೀತಿನೇ, ಆದರೆ ಸ್ವಲ್ಪ ಇವ್ನು ತೀಟೆ ಜಾಸ್ತಿ. ಹಂಗಾಗಿ ಎಲ್ಲರೂ ನಮ್ಮ ತೇಜುನ ಇರಿಸ್ಕೊಳಕ್ಕೆ ಇಷ್ಟಪಡ್ತಾರೆ. ನಮ್ಮ ಚೋಟುನ ಅಷ್ಟು ಇದು ಮಾಡಲ್ಲ, ಏಕೆಂದರೆ ತೀಟೆ ಚಿಕ್ಕೋನಲ್ವಾ. ಹಾಗಾಗಿ ಎಲ್ಲರ ಮನೆಯಲ್ಲೂ ಹೀಗೆ ಚಿಕ್ಕವರೇ ಸಿಕ್ಕಾಪಟ್ಟೆ ತೀಟೆ ಚುರುಕು ಇರ್ತಾರೆ, ದೊಡ್ಡವರು ಸ್ವಲ್ಪ ಸೈಲೆಂಟಾಗಿರ್ತಾರೆ. ಹಂಗಂತ ಎಲ್ಲರೂ ಇಷ್ಟಪಡ್ತಾರೆ. ಹಂಗಾಗಿ ಕೊಟ್ಟು ಕಳಿಸ್ತೀನಿ ಅಷ್ಟೇ. ಏಕೆಂದರೆ ಅವರು ಆರಾಮಾಗಿದ್ದಷ್ಟು ವಯಸ್ಸಾದ ಮೇಲೆ ಆ ಅಪ್ಪ ಅಮ್ಮ ಆರಾಮಾಗಿದ್ದಷ್ಟು ನಮಗೂ ಒಂಥರ ಒಳ್ಳೆಯದೇ ಅದು. ಹಾಗಾಗಿ.
ಸಾರಿಗೂ ಕೂಡ ಒಗ್ಗರಣೆ ಹಾಕಿದ್ದಾಯಿತು, ತಿಂಡಿನೂ ಆಯಿತು, ನಮ್ಮ ತೇಜದು ಆಯಿತು ತಿಂಡಿ. ಇನ್ನೇನಿದ್ರು ನಮ್ಮ ಚೋಟುಗೆ ತಿಂಡಿ ತಿನ್ನಿಸ್ಬಿಟ್ಟು ಅವನಿಗೆ ರೆಡಿ ಮಾಡಬೇಕು. ನಮ್ಮ Teju ಇವಾಗ ಸ್ಕೂಲಿಗೆ ರೆಡಿ ಆಗ್ತಿದ್ದಾನೆ. ಅವನು ವೈಟ್ ಯೂನಿಫಾರ್ಮ್ ಹಾಕೊಳೋ ದಿವಸ ಅಂತೂ ಸ್ಯಾಟರ್ಡೇ ದಿವಸ ವೈಟ್ ಯೂನಿಫಾರ್ಮ್ ಹಾಕೊಳಕ್ಕೂ ಮುಂಚೆನೇ ಅವನು ತಿಂಡಿ ತಿಂದ್ಬಿಡ್ತಾನೆ. ಏಕೆಂದರೆ ಏನಾದರೂ ಬಿದ್ದರೆ ಅದು ವಾಶ್ ಮಾಡೋಕ್ಕೆ ತುಂಬಾ ಕಷ್ಟ ಅಲ್ವಾ, ಹಾಗಾಗಿ ಮುಂಚೆನೇ ತಿಂಡಿ ತಿಂದು ಆಮೇಲೆ ಡ್ರೆಸ್ ಹಾಕ್ಕೋತಾನೆ ನಮ್ಮ Teju. ನಮ್ಮ ತೇಜುಗೆ ಪಾಪ ಬೆಳಗ್ಗೆ ಎದ್ದರೂ ಬರಿಬೇಕು, ಸಾಯಂಕಾಲ ಆದರೂ ಬರಿಬೇಕು ಪಾಪ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ನಿಮ್ಗೆ ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye bye.
Bye. Like ಮಾಡಿ, ವಿಡಿಯೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಾಂ ಹ್ಞೂ ಸಬ್ಸ್ಕ್ರೈಬ್ ಮಾಡಿ, ಹಾಂ ಎಷ್ಟು ಸತಿ ಹೇಳ್ತೀಯಾ ಅದನ್ನೇ?
Bye friends.
Okay friends, bye.
Okay friends, bye.
Tejanna sweater ಹಾಕೋತಾ ಇದ್ದಾನೆ, ನೀನು ಹಾಕ್ಕೊಂಡು ಹೋಗಲ್ವಾ?
ಹಾಂ, ನಾನು ಸ್ಕೂಲ್ ಆನ್ ಸ್ಕೂಲ್ ಐತೆ ಒಂದು.
ನೋಡಲ್ಲಿ ಹೋಮ್ವರ್ಕೇ ಬರ್ದಿಲ್ಲ ನೀನು, ಅರ್ಧ ಬರ್ಧ ಬರ್ದಿದ್ಯಾ. ಟ್ಯೂಷನ್ ಆಂಟಿ ಬೈತಾರೆ ಹೋಗು.